ಫಾರ್ ಎಕ್ಸಾಂಪಲ್ ಅಲ್ಲಿ fire ಆಗ್ತದೆ ಅಂದರೆ ನಿಯರ್ ಹೋಗ್ಬಿಡೋದಿಲ್ಲ, ಅಟ್ಲೀಸ್ಟ್ ನಿಮಗೆ ಸೇಫ್ ಡಿಸ್ಟೆನ್ಸ್ ನಿಂತ್ಕೊಬೇಕು. ಒಂದು ತ್ರೀ ಫೋರ್ ಸ್ಟೆಪ್ಸು ಬ್ಯಾಕ್ ನಿಂತ್ಕೊಬೇಕು. ಆ ಸ್ಮೋಕು ಮತ್ತು ಆ ಹೀಟಿಂದ ನಾವು ಸೇಫಾಗಿರ್ಬೇಕು. Extinguisher ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಂಡು ಬೇಸ್ ಆಫ್ the fire ಯಾವಾಗಲೂ ಫೋಕಸ್ ಮಾಡಬೇಕು. ಈ fire ವುಡ್ಡು ಕವರಿಕೆ ಏನೋ fire ಆಗ್ತಾ ಇರುತ್ತೆ, ಇಷ್ಟು ಹತ್ರ ಇರುತ್ತೆ fire. ಟಾಪಲ್ಲಿ ಹಾಕಿದ್ರೆ ವೇಸ್ಟು. ಏನು ಮೆಟೀರಿಯಲ್ ಕನ್ಸ್ ಕಂಬಸ್ಟಬಲ್ ಆಗ್ತಾ ಇದೆಯಲ್ಲ ಅದನ್ನ ಕವರ್ ಮಾಡಬೇಕು. ಅದಕ್ಕೆ ವಾಟರ್ ಆಗಲಿ ಇದರ ಪೌಡ್ರ್ extinguisher ಪೌಡರ್ ಏಜೆಂಟ್ ಆದರೆ ಕವರ್ ಆಗಬೇಕು, ಆವಾಗ fire ಆಫ್ ಆಗುತ್ತೆ. So base of the fire ಏನು ಕಂಬಸ್ಟಬಲ್ ಮೆಟೀರಿಯಲ್ ಇದೆಯಲ್ಲ ಅದಕ್ಕೆ ಫೋಕಸ್ ಮಾಡಿ ನಾವು ಇದನ್ನು ಪ್ರೆಸ್ ಮಾಡಿದ್ರೆ ಓಪನ್ ಆಗುತ್ತೆ. ಇದು ರೂಮಲ್ಲಿ ಇರಬೇಕಾದ್ರೆ towards the exit door side ನಿಂತ್ಕೊಬೇಕು. Open ಏರಿಯಾದಲ್ಲಿ ಮಾಡಬೇಕು ಟುವರ್ಡ್ಸ್ the wind side ನಿಂತ್ಕೊಬೇಕು. ಇವಾಗ ಅಲ್ಲೆಲ್ಲ fire ಬಂದಿದೆ, extinguisher ಎತ್ಕೊಂಡು ಹೋಗ್ತೀರಾ ಅಂದರೆ ನಮಗೆ ಏರ್ ಈ ಕಡೆಯಿಂದ ಬರ್ತಾ ಇರುತ್ತೆ, ಆ ಕಡೆಯಿಂದ ವಿಂಡು ಫ್ಲೋ ಇರುತ್ತೆ. ನಾವು ಈ ಕಡೆ ನಿಂತ್ಕೊಂಡು ಆಪ್ರೇಟ್ ಮಾಡಿದ್ರೆ ಏನಾಗುತ್ತೆ, ಆ ಸ್ಮೋಕು ಇದ್ರಲ್ಲಿ ಬಂದರೆ ಪೌಡ್ರ್ ಎಲ್ಲ ಬಂದು ನಮ್ಮ ಫೇಸ್ ಮೇಲೆ ನಮ್ಮ ಕ್ಲಾತ್ ಮೇಲೆ ನಿಂತ್ಕೊಳ್ಳುತ್ತೆ. ಮತ್ತು ನಾವು ನೆಕ್ಸ್ಟ್ ಆಪ್ರೇಟ್ ಮಾಡಲಿಕ್ಕೆ ಆಗಲ್ಲ, ನಮ್ಮ ಕಣ್ಣಲ್ಲೆಲ್ಲ ಹೋಯ್ತಂದ್ರೆ ನಾವೇ ಪ್ರಾಬ್ಲಮ್ ಆಗುತ್ತಲ್ವಾ. ಅದಕ್ಕೆ ಟುವರ್ಡ್ಸ್ ವಿಂಡ್, ಈ ಕಡೆ ವಿಂಡ್ ಇದ್ದರೆ ಆ ಕಡೆ ನಿಂತ್ಕೊಂಡು ಎಲ್ಲಿ fire ಆಗುತ್ತೆ ಆ- ಆ ಕಡೆ ಆಪ್ರೇಟ್ ಮಾಡಬೇಕು, ಓಕೆನಾ? ಸೊ ಇಲ್ಲೆಲ್ಲ ತೋರಿಸೋಣ ಸರ್, ಪೌಡರ್ ಬರುತ್ತೆ.
ಅಲ್ಲಿ ತೋರಿಸು, ಅಲ್ಲ ಅಲ್ಲ ಸರ್.
ಹೋಸ್ನ ಬೇಸ್ ಆಫ್ the fire ಏನು ಕಂಬಸ್ಟಬಲ್ ಮೆಟೀರಿಯಲ್ ಇರುತ್ತೆ ಅದಕ್ಕೆ ಫೋಕಸ್ ಮಾಡಿ ಪ್ರೆಸ್ ಮಾಡಿದ್ರೆ ಸಾಕು, ಈ ಥರ ಬರುತ್ತೆ. ಅದನ್ನ ತುಂಬಾ ಏರಿಯಾ fire ಆಗ್ತಾ ಇರ್ತದೆ ನಿಂತ್ಕೊಳ್ಳಿ, ಸ್ಕ್ವೀಸ್ ಮಾಡಿ ಈ ಥರ ಸ್ವೀಪ್ ಮಾಡಿ. ಆಫ್ ಆಗ್ತಾ ಇದೆ ಅಂದ್ರೆ ಸ್ವಲ್ಪ ಮುಂದೆ ನೀವು ಹೋಗ್ಬೋದು, ಆಪರೇಟ್ ಮಾಡ್ಕೊಂಡು ಆಪರೇಟ್ ಮಾಡ್ಕೊಂಡು ಹೋಗ್ಬೋದು. ಬಟ್ ಚೆಕ್ ಮಾಡ್ಕೊಳ್ಳಿ, fire ಫುಲ್ ಆಫ್ ಆಗಿದ್ರೆ ಮಾತ್ರ ಆ ಕಡೆ ಹೋಗ್ಬೋದು. ನೀವು ಆಪರೇಟ್ ಮಾಡ್ಕೊಂಡು ಹೋಗ್ತಾ ಇದ್ರೆ ಹಿಂದ್ಗಡೆ ಮತ್ತೆ fire ಕ್ಯಾಚ್ ಆದ್ರೆ ಸ್ಟಕ್ ಹೋಗ್ತೀರ ಒಳಗಡೆಗೆ. ಕ್ಲಿಯರಾ? ಇಷ್ಟು ತಗೋ ಫೋಟೋಸ್ ತಗೊಲ್ಲ. ಸೊ ಆ ಓಸು ಆಪರೇಟ್ ಮಾಡೋದು ಎಲ್ಲರಿಗೂ ಈಸಿ. ನೋಡಿ, ಸ್ಟ್ರಾಂಗ್ ಆಗಿ ಇಟ್ಕೊಂಡ್ರೆ ಅದು ಕದಲೋದಿಲ್ಲ. ಒಂದ್ಸರಿ ಭಯ ಪಟ್ಬಿಟ್ರೆ ಅದು ಲೂಸ್ ಸಿಕ್ಕಂದ್ರೆ ಅದು ಹೊಡೆಯುತ್ತೆ. ನಾವು ಸ್ಟ್ರಾಂಗ್ ಆಗಿ ಇಟ್ಕೊಂಡ್ರೆ ಅದೇನು ಮಾಡೋದು ಮತ್ತೆ.
ಏರ್ ಏರ್
ಅದು ಟೈಮ್ ತಗೊಳುತ್ತೆ.
ಏರ್
ಕ್ಲೋಸ್ ಸರ್. ಇಲ್ಲ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ.
ಹುಡುಗ್ರಾ?
ಹುಡುಗ್ರಾ?
ಕಂಡು ಕಂಡು ದೂರ ಇಟ್ಕೋಬೇಕು.
ಓಕೆ, ಎನಿವೆ ಒಂದೆರಡು ಪಾಯಿಂಟು
ಸೊ ನಾವು ನಮಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಮಾತ್ರ ಓಪನ್ ಮಾಡೋದು. ತುಂಬ ಬರ್ತಾ ಇದೆ ಅಂತ ಬಿಟ್ಟು ಫುಲ್ ಓಪನ್ ಮಾಡ್ಕೊಂಡು ಅಷ್ಟು ಬಿಡೋದಲ್ಲ.
ನೋಡಿ.
ಇಲ್ಲಿ fire ಆಗಿದ್ರೆ ಇಲ್ಲಿ ಇಲ್ಲಿಗೆ ಎಷ್ಟು ಬೇಕು ಅಷ್ಟು ಮಾತ್ರ ಓಪನ್.
ಎಸ್ಪೆಷಲಿ.